ನನಗಾಗಿ ಹುಡುಗಿ ಹತ್ತಿದ ಬೆನ್ನ, ತೆರೆದ ನೋಡಿಲ್ಲ ಕಣ್ಣ, ನಾ ತೆರೆದ ನೋಡಿಲ್ಲ ಕಣ್ಣ. ಏ ಹೆಣ್ಣ ಬದಲಿಸಬ್ಯಾಡ ಬಣ್ಣ, ಮುಕ್ಕಿ ಹೋಗಿರಿ ಮಣ್ಣ. ಬದಲಿಸಬ್ಯಾಡ ಬಣ್ಣ, ಮುಕ್ಕಿ ಹೋಗಿರಿ ಮಣ್ಣ.
ನನಗಾಗಿ ಹುಡುಗಿ ಹತ್ತೇದಿ ಬೆನ್ನ, ನನಗಾಗಿ ಹುಡುಗಿ ಹತ್ತೇದಿ ಬೆನ್ನ,
ತೆರೆದ ನೋಡಿಲ್ಲ ಕಣ್ಣ, ನಾ ತೆರೆದ ನೋಡಿಲ್ಲ ಕಣ್ಣ. ಏ ಹೆಣ್ಣ ಬದಲಿಸಬ್ಯಾಡ ಬಣ್ಣ, ಮುಕ್ಕಿ ಹೋಗಿರಿ ಮಣ್ಣ.
ಬದಲಿಸಬ್ಯಾಡ ಬಣ್ಣ, ಮುಖೆ ಹೋಗೇರಿ ಬಣ್ಣ. ನನಗಾಗಿ ಹುಡುಗಿ ಹತ್ತೇದಿ ಬೆನ್ನ,
ನನಗಾಗಿ ಹುಡುಗಿ ಹತ್ತಿದಿ ಬೆನ್ನ, ತೆರೆದ ನೋಡಿಲ್ಲ ಕಣ್ಣ, ನಾ ತೆರೆದ ನೋಡಿಲ್ಲ ಕಣ್ಣ. ಏ ಹೆಣ್ಣ ಬದಲಿಸಬ್ಯಾಡ ಬಣ್ಣ, ಮುಕ್ಕಿ ಹೋಗಿರಿ ಮಣ್ಣ. ಬದಲಿಸಬ್ಯಾಡ ಬಣ್ಣ, ಮುಕ್ಕಿ ಹೋಗಿರಿ ಮಣ್ಣ.
ನನಗಾಗಿ ಹುಡುಗಿ ಹತ್ತೇದಿ ಬೆನ್ನ, ತೆರದ ನೋಡಿಲ್ಲ ಕಣ್ಣ, ನಾ ತೆರದ ನೋಡಿಲ್ಲ ಕಣ್ಣ. ಏ ಹೆಣ್ಣ ಬದಲಿಸಬ್ಯಾಡ ಬಣ್ಣ,
ಮುಕ್ಕಿ ಹೋಗಿರಿ ಮಣ್ಣ, ಬದಲಿಸಬ್ಯಾಡ ಬಣ್ಣ.
ಮುಖೆ ಹೋಗೇರಿ ಮಣ್ಣ.
ಬುದ್ಧಿಲಿಂದ ಪ್ರಕೃತಿನ, ಮನಸ್ಸಿನಿಂದ ಮಹಾಲಕ್ಷ್ಮಿನ
ನಾ ಮನಸ್ಸಿನಿಂದ ಮಹಾಲಕ್ಷ್ಮಿನ
ಹುಟ್ಟಿಸಿ ಬಿಟ್ಟ ಮುಖದಿಂದ ಸರಸ್ವತಿನ. ಏ ಹೆಣ್ಣ ಬದಲಿಸಬ್ಯಾಡ ಬಣ್ಣ, ಮುಕ್ಕಿ ಹೋಗಿರಿ ಮಣ್ಣ. ಬದಲಿಸಬ್ಯಾಡ ಬಣ್ಣ, ಮುಕ್ಕಿ ಹೋಗಿರಿ ಮಣ್ಣ.
ನನಗಾಗಿ ಹುಡುಗಿ ಬೆನ್ನ, ತೆರದ ನೋಡಿಲ್ಲ ಕಣ್ಣ, ನಾ ತೆರದ ನೋಡಿಲ್ಲ ಕಣ್ಣ. ಏ ಹೆಣ್ಣ
ಬದಲಿಸಬ್ಯಾಡ ಬಣ್ಣ, ಮುಕ್ಕಿ
ಬದಲಿಸಬ್ಯಾಡ ಬಣ್ಣ, ಮುಖೆ ಹೋಗೇರಿ ಮಣ್ಣ.
ಬಡಿಯ ತಟ್ಟೆ ನಿಂತಾವ ನಾನ, ಅದ್ರಾಗ ಹೊಟ್ಟೆ ಬಂದಕ್ಕೆ ನೀನ.
ಅದ್ರಾಗ ಹೊಟ್ಟೆ ಬಂದಾಕಿನಿ.
ಯಾವಕ್ಕಿ ಹೊಟ್ಯಾಳ ತೆಗೆದೇಳ ಪುರಾಣ. ಏ ಹೆಣ್ಣ ಬದಲಿಸಬ್ಯಾಡ ಬಣ್ಣ.
ಹೋಗೆರೆ ಮಣ್ಣ.
ಹುಡುಗಿ ಹತ್ತೇದಿ ಬೆನ್ನ,
ಬದಲಿಸಬ್ಯಾಡ ಬಣ್ಣ ಮುಕ್ಕಿ ಹೋಗೆರೆ ಮಣ್ಣ.
ಬದಲಿಸಬ್ಯಾಡ ಬಣ್ಣ,
ಪಕ್ಕಯ ಮುತ್ಯ ಬಾಡಿಗೆ ಚೆನ್ನ ಹನುಮಂತ ಬರದ ಎಳದ ಪ್ಯಾನ.
ಬಾಡಿಗೆ ಚಿನ್ನ ಹನುಮಂತ ಬರದ ಹಿಡದ
ಹಾಡ ಕೇಳಿದ್ರ ತಿಂದಂಗ ಬಾಳೆ ಹಣ್ಣ. ಏ ಅಣ್ಣ ಬದಲಿಸಬ್ಯಾಡ ಬಣ್ಣ ಮುಕ್ಕಿ ಹೋಗೆರೆ ಮಣ್ಣ. ಬದಲಿಸಬ್ಯಾಡ ಬಣ್ಣ ಮುಕ್ಕಿ ಹೋಗೆರೆ ಮಣ್ಣ.
ನನಗಾಗಿ ಹುಡುಗಿ ಹತ್ತೇದಿ ಬೆನ್ನ,
ತೆರೆದ ನೋಡಿಲ್ಲ ಕಣ್ಣ, ನಾ ತೆರೆದ ನೋಡಿಲ್ಲ ಕಣ್ಣ.
ಏ ಹೆಣ್ಣ
ಏ ಅಣ್ಣ
ಬದಲಿಸಬ್ಯಾಡ ಬಣ್ಣ, ಏ ಮುಕ್ಕೆ ಹೋಗಿರಿ ಬಣ್ಣ, ಬದಲಿಸಬ್ಯಾಡ ಬಣ್ಣ.
ಹೋಗೆರೆ ಬಣ್ಣ. ಬೆಂಗಳೂರು ತಿರುಗಿನಿ ಮಂಗಳೂರು ತಿರುಗಿನಿ, ಆ ಬೆಂಗಳೂರು ತಿರುಗಿನಿ ಮಂಗಳೂರು ತಿರುಗಿನಿ, ಅದನ್ನ ನಾ ಡೈವರ ಅತ್ತೆ ಅದಿನ ನಾ ಡೈವರ. ಕೇಳ ಸೋದರತೆ ನಿನ್ನ ಮಗಳ ಏಕ ನಂಬರ, ಅತ್ತೆ ಮಗಳ ಏಕ ನಂಬರ, ನಿನ್ನ ಮಗಳ ಏಕ ನಂಬರ, ಅತ್ತೆ ಮಗಳ ಏಕ ನಂಬರ.
ನನಗಾಗಿ ಹುಡುಗಿ ಹತ್ತೇದಿ ಬೆನ್ನ,
ನೋಡಿಲ್ಲ ಕಣ್ಣ, ನೋಡಿಲ್ಲ ಕಣ್ಣ.
ನಾ ಬದಲಿಸಬ್ಯಾಡ
ಬಣ್ಣ ಹೋಗೆರೆ ಬಣ್ಣ,
ಬದಲಿಸಬ್ಯಾಡ.
ಬಣ್ಣ ಹೋಗೆರೆ ಮಣ್ಣ.
ಅದಕ್ಕೆ ಇನ್ನೊಂದು ಕ್ಯಾಲಿ ಹಾಡಿ
ಹಾಡೆ
ಸಹಜೋಡಿತಿ ಹಾಡ್ತಕ್ಕಂಥ ಕಲಾವಿದರಿಗೆ ಚಾನ್ಸ್ ಕೊಡ್ರಿ.
ಚಾನ್ಸ್ ಕೊಡು. ಹೌದ್ರಿ.
ಏನು ಮುಂದಿನ ಪಾಳ್ಯದಾಗ ಬಂದ
ಏನ್ ಹಾಡ್ತಾಳ, ಏನ್ ಮಾತಾಡ್ತಾಳ?
ಏನು ಮಾತಾಡ್ತಾಳ ನೋಡಾಕ್ ಬರ್ತೈತಿ.
ಹೌದು. ಆಹಾ.
ಅದಕ್ಕೆ ಮಾಸ್ತರ್ ಒಂದು ಪ್ರಶ್ನೆ ಕೇಳಬೇಕಾಗಿತ್ತು.
ಏನ್ರಿಪ್ಪ?
ಇದು ಒಂದ ಪ್ರಶ್ನೆ ಬೆಳತಾನ ಹೇಳಿ.
ಆಹಾ.
ಏನು ಪ್ರಶ್ನೆಪ್ಪ ಅಂದ್ರ, ರಾಮ ಲಕ್ಷ್ಮಣ ಇಬ್ರು ಅಣ್ಣ ತಮ್ಮರು.
ಏನ್ರಿ? ಹೌದು.
ರಾಮ ಲಕ್ಷ್ಮಣ ಇಬ್ರು ಅಣ್ಣ ತಮ್ಮರು.
ಹೌದ್ರಿ.
ಆವಾಗ ಆ ರಾಮನ ಹೆಂಡತಿ ಯಾರು?
ಸೀತಾದೇವಿ.
ಸೀತಾದೇವಿ.
ಹೌದ್ರಿ.
ರಾಮನ ಹೆಂಡತಿ ಸೀತಾದೇವಿ ಇದ್ರು.
ಹೌದು.
ಒಂದಾನ ಒಂದು ಕಾಲದಾಗ ಆ ರಾಮನ ಹೆಂಡತಿ ಸೀತಾದೇವಿ ತಮ್ಮನಾಗಿರ್ತಕ್ಕಂಥ ರಾಮನ ತಮ್ಮನಾಗಿರ್ತಕ್ಕಂಥ ಲಕ್ಷ್ಮಣನ ಕಾಲು ಬಿದ್ದಾಳ.
ಆಹಾ. ಏನ್ ಮಾಡ್ಯಾರ್ರಿ? ಬಿದ್ದಾಳ.
ನೋಡ್ರಿ ಇಲ್ಲಿ ವಿಚಾರ ಹೆಂಗೈತಂದ್ರ, ಲಕ್ಷ್ಮಣ ಮೈದುನ ಯಾರಿಗೆ?
ಹೆಂಗೈತ್ರಿ? ಹೌದು.
ಸೀತಾದೇವಿ.
ಹೌದ್ರಲ್ಲ.
ಸೀತಾದೇವಿ ಮೈದುನ ಕಾಲು ಬೀಳ್ಬೇಕಾರ ಅಂತ ತಪ್ಪು ಏನು ಮಾಡಿದಳ ಆಕಿ?
ಅಂತ ತಪ್ಪೇನ್ ಮಾಡ್ಯಾಳ?
ಏನ್ ಕಾರಣಕ್ಕಾಗಿ ಲಕ್ಷ್ಮಣನ ಕಾಲು ಬಿದ್ದಳ?
ಬೆದ್ದಾಳ.
ಅಂತ ತಪ್ಪು ಏನು ಮಾಡಿದ?
ಏನ್ ಮಾಡ್ಯಾಳ?
ಯಾವಾಗ ಕಾಲು ಬಿದ್ದಳಪ್ಪ ಅಂದ್ರ ರಾವಣ ಸೀತಾನ ಒಯ್ಯಕ್ಕಿಂತ ಮೊದಲಿಗೆ ಕಾಲು ಬಿದ್ದಾಳ.
ಯಾವಾಗ್ರಿ? ಹೊಡೆಯಲ್ಲ ಬಿಡುವಾರ ಸೈಡ್.
ಮಾಸ್ತರ, ರಾವಣ ಸೀತಾನ ಒಯ್ಯಕ್ಕಿಂತ ಮೊದಲಿಗೆ ಕಾಲು ಬಿದ್ದಾಳು.
ಹೌದು
ಈಕೆ ಕಾಲು ಬೀಳ್ಬೇಕಾದ್ರೆ ಏನ್ ತಪ್ಪು ಮಾಡಿದ್ಲು? ಲಕ್ಷ್ಮಣನ ಕಾಲು ಯಾಕೆ ಬಿದ್ದಳು?
ಹೌದು.
ಮೈದನ ಅಂದ್ರ ಮಗನ ಸಮಾನ ರೀ.
ಹೌದ್ರಿ.
ಮೈದನ ಮಗನ ಸಮಾನ,
ಆಕೆ ತಾಯಿ ಸಮಾನ.
ಹೌದು.
ಆಕೆ ತಾಯಿ ಸಮಾನ.
ಹೌದು.
ತಾಯಿ ಇದ್ದಂತೆ ಮಗನ ಕಾಲು ಬೀಳುದು ಪದ್ಧತಿ ಏನ್ರಿ?
ಇಲ್ಲ.
ಮತ್ ಏನ್ ಏನ್ ಮಕ್ಕಳ ಕಾಲು ಬೀಳ್ಬೇಕಾರ ಏನ್ ಕಾರಣಕ್ಕಾಗಿ ಬಿದ್ರು?
ಹೌದು. ಹೌದು.
ಮಗನ ಕಾಲು ಬೀಳ್ಬೇಕಾದ್ರೆ ಏನ್ ಕಾರಣಕ್ಕಾಗಿ ಬಿದ್ರು?
ಹೌದು.
ಇದನ್ನೊಂದು ಹೈಲೈಟ್ ಮಾಡಿಬಿಡ್ರಿ, ಹೆಡ್ಲೈನ್ ಹಾಕ್ರಿ ಬಿರನ.
ಹಾ ಹಾ.
ಇದು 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 ಈ ಮಗನ ಒಬ್ಬಗ ಅಲ್ಲ, ಹೆಣ್ಣು ಹಾಡೋ ಮಾಸ್ತರ್ಗಳು ಎಟ್ಟದ್ರಲ್ಲ ಚೌಡಿಕಿ ಮ್ಯಾಗ ಅಟ್ರಿಗೂ ಇದು.
ಹೌದಾ? ಹೌದ್ರಲ್ಲ, ನಂದೊಂದು ಹಾಕ್ಲತ್ತನ ಯೂಟ್ಯೂಬ್ದಾಗ.
ನಿಂದ ಮೂಗು ಮಾಡಿದ್ದದ ಹಾಕ್ತಾರ. ಮತ್ತ ನನ್ನೊಂದು ಹಾಕತ್ ಬನ್ನಿ ಅಂದ್ರೆ ಅವ ಬೀರಣ್ಣ ಅದಕ್ಕ ಅವ ಅದಕ್ಕ ಕೂತಾನವ. ಅದಕ್ಕ ವಿಚಾರ ತಿಳ್ಕೊ,
ಅಲ್ಲ, ಇನ್ನ ಪಾಳೆ ಸಿಗತೈತೋ ಏನಿಲ್ಲೋ ಗೊತ್ತಿಲ್ಲ, ಕಾದ್ ಕೂತಾಳಕ್ಕೆ ಇನ್ ಹೆಂಗ್ ಗೊತ್ತೈತೇನ?
ವಿಚಾರ ತಿಳ್ಕೊ. ಹಾ, ಹೆಂಗ ಹೆಂಗ
ಕಡಿ ಫೈನಲ್ ಇದೆ ಒಟ್ಟ ಆಕಿ ನೋಡಪ್ಪ.
ನೀ ಬಡ್ಸ್ಕೊಳ್ದು ಗ್ಯಾರಂಟಿಪ್ಪ. ಇನ್ನ ನಾ ಇನ್ನ ಇನ್ ಹೋಗೋ ಹೋಗ್ತನ.
ಇಲ್ಲ, ಒಟ್ಟ ಆಕಿ ನೋಡಂಗಿಲ್ಲ ಮತ್ತ.
ಹ ನಿಂಗ ನಿಂಗಾನ ಕೂತಾನಲ್ಲಿ ಬಡಗಿ ಹಿಡ್ಕೊಂಡ ನಿನ್ನ ಹಾಕ್ತಾನ ಬಡಗಿಲೆ ಮತ್ತ.
ಇಲ್ಲ, ನಾ ತಪ್ಪ ಮಾತಾಡಲ್ಲ.
ಅಲ್ಲೋ ತಮ್ಮ, ನೋಡ್ಲಾರ್ದ ಮಕ್ಕಳ ಕೊಡ್ತಾನಂತ ನಿನ್ನಲ್ಲಿ ಐತಿ.
ಹಾ ಹೌದು.
ವಿಚಾರ ತಿಳ್ಕೊ.
ಹಾ
ಎಷ್ಟೋ ವರ್ಷ ಮಕ್ಕಳ ಮಾಡ್ಕೊಳಕ ಎಷ್ಟೋ ವರ್ಷ ಮದುವೆ ಆಗಿ
ಹೌದು. ಗುದ್ದಾಡಿದ್ರು
ಗುದ್ದಾಡ್ ಸಾಯಾಗ್ತಾವ್ರಿ. ಆಗಿಲ್ರಿ. ಅದ ಹಾಶ್ ಕರ್ದ ಕೌದಿ ಮೂರ್ ಬಾಲ್ ಆಗೈತಿ ಕೌದಿ.
ಏನಪ್ಪ, ಏನೋ ಆಗ್ಲಿ ಅಪ್ಪ.
ಏ ಹಾಶ್ ಕರ್ದ ಕೌದಿ ಊರ್ ಬಾಗ್ಲಾಗೈತಿ.
ಹಾ
ಹಾಶ್ ಕರ್ದ ಕೌದಿ ಊರ್ ಬಾಗ್ಲಾಗೈತಿ, ಮಕ್ಳು ಹುಟ್ಟಿಲ್ಲ. ಮತ್ತ ನೀ ನೋಡ್ಲಾರ್ದ ಮಕ್ಕಳ ಕೊಡ್ತನು, ಇವ್ರ ಜೋಡಿ ಮದ್ವೆ ಆಗ್ಲಾರ್ದ ಮಕ್ಕಳ ಕೊಡ್ತಾನ ಅಂತಿಲ್ಲ.
ಒಟ್ಟ ಆಕಿನ ಒಟ್ಟ ಆಕಿಗೆ ಮಕ್ಕಳ ಕೊಡ್ತಾನ ನೋಡಪ್ಪ.
ಕೊಡ್ತನ. ಯಾಕ್ ಯಾಕೆ ಈ ಮಾತು ಹೇಳ್ತಾರ ಅಂದ್ರ ಇದಕ್ಕೊಂದು ಆಧಾರ ಐತ್ರಿ.
ಯಾಕಂದ್ರ ಆಯ್ತ್ರಲ್ಲ. ಹಾ ಹಾ ನಾ ಹೇಳೇನ.
ಆ ಇದಕ್ಕೆ ಆಧಾರ ಹೆಂಗೈತಿ ಅಂದ್ರ ಬ್ರಹ್ಮಚಾರಿ ಆಗಿರ್ತಕ್ಕಂಥ ಹನುಮಂತಿಯವ್ರ ಬ್ರಹ್ಮಚಾರಿ ಇದ್ದ.
ಹೌದ್ರಲ್ಲ. ಹಾ
ಒಬ್ಬ ಹೆಣ್ಮಗಳು ನನ್ನ ಮದ್ವೆ ಆಗತ್ತೇಳಿ ದೇವತಿ ಬೆನ್ನ ಹತ್ತಿಲ್ಲ. ಅವ ದೇವಯಾನಿ ಅಂತಕ್ಕಂಥ ಹೆಣ್ಣು ಮಗಳು ಬೆನ್ನ ಹತ್ತಿಲು.
ಹೌದ. ಹಾ ಹಾ ಹೌದ.
ಅವಾಗ ದೇವಿ ಅನ್ನವ್, ನಾನು ಬ್ರಹ್ಮಚಾರಿ, ರಾಮನ ಬಂಟ, ರಾಮನ ದೂತ, ರಾಮನ ಭಕ್ತ ನಾನು.
ಅದನ್ನ ಆಹಾ ಆಹಾ
ಈ ಜನ್ಮದಾಗ ನಾ ಯಾವ ಹೆಣ್ಣನ್ನು ಮದ್ವೆ ಆಗುದಿಲ್ಲ, ಹೋಗಿ ಬಿಡತ್ತೇಳಿ ಬಿಟ್ಟು ಹೋದ.
ಆಗಂಗಿಲ್ಲ, ಸಾಧ್ಯ ಇಲ್ಲ. ಹೌದು.
ಆಕೆ ಏನ್ ಮಾಡಿದ್ರು, ಇವನಿಂದ ಹೆಂಗಾರ ಒಂದು ಪುತ್ರನ ಹಡಿಬೇಕಂತೇಳಿ ಹನುಮಂತ ದೇವ್ರ ಲಂಕಾ ಸುಟ್ಟು ಸಮುದ್ರ ಹಾರಿ ಬರ್ತಿದ್ದ.
ಹೌದ. ಹೌದ್ರಿ.
ಲಂಕಾ ಸುಟ್ಟು ಸಮುದ್ರ ಹಾರಿ ಬರ್ತಿದ್ದ.
ಹಾ ಹಾ ಏ ಮಾಡಾಳ?
ಅವಾಗ ಈಕೆ ಏನ್ ಮಾಡಿದ್ರು, ಮೊಸಳಿ ರೂಪ ಧಾರಣ ಮಾಡ್ಕೊಂಡು ಸಮುದ್ರದಾಗ ಬಿದ್ದಿದ್ಲಿ.
ಬಿದ್ದಾಳ.
ಹನುಮಂತ ದೇವ್ರು ಸಮುದ್ರ ಹಾರಿ ಹೋಗುವಾಗ, ಸಮುದ್ರ ಮ್ಯಾಲಿಂದ ಹಾರಿ ಹೋಗುವಾಗ ಈಕೆ ಮೊಸಳೆಯಾಗಿ ಬಿದ್ದಿಲ್ಲ.
ಹಾ ಹಾ ಹೌದು.
ಆ ಹನುಮಂತ ದೇವ್ರ ಕ್ಯಾಕರ್ಸಿ ಸಮುದ್ರದಾಗ ಉಳಿದ.
ಹಾ ಹಾ ಹೌದ್ರಲ್ಲ.
ಕ್ಯಾಕರ್ಸಿ ಸಮುದ್ರದಾಗ ಉಳಿದ.
ಹಾ ಹಾ ಏನ್ ಮಾಡ್ಯಾಳ?
ಈ ಮೊಸಳೆ ಆದಂತ ಹೆಣ್ಣು ಮಗಳು ಆ ಉಗುಳಿದಂತ ಉಗುಳನ್ನ ಕುಡಿದು ಮಕರಂದ್ ಧ್ವಜ ಅಂತಕ್ಕಂಥದ್ದು ಒಂದು ಮಗನಿಗೆ ಜನ್ಮ ನೀಡಿದ.
ಕೊಡದೆ ಮದ್ವೆ ಆಗ್ಲಾರ್ದ
ಹನುಮ ಹನುಮಂತನ ಮಗ ಯಾರಪ್ಪ ಅಂದ್ರ ಮಕರಂದ್ ಧ್ವಜ ಅಂತಕ್ಕಂಥದ್ದು ಕೀರ್ತಿ ಐತಿ.
ಆಯ್ತ್ರಿ.
ಹನುಮಂತನ ಮಗ ಮಕರಂದ್ ಧ್ವಜ ಅಂತಾರ, ಮೊಸಳಿ ಮಗ ಅನ್ನೋದಿಲ್ಲ.
ಆಹಾ ಅನ್ನಂಗಿಲ್ಲ.
ನೀ ಎಲ್ಲ ಮೊಸಳೆಯಾಗಿ ಹಡದಿ ಯಾರಿಂದ?
ಹಡದಿ ಕರೆ ಬಸರಾಗಿ ನನ್ನಿಂದ.
ಏನ್ ಬಸರು ಬಸರದ ಗಂಟಿ ಬಿದ್ದಿ ಅದ ಒಳಕಿನ ಎಲ್ಲಿ ನಾನಗೇನ ಬಸರು ಮಾಡಿ ಆತ್ರಿ ಎಲ್ಲ ಕೊಡಿ ಹೋಗ್ತೇನೆ ಸರ್. ಏನ್ ಹೇಳಾಕ ಬರುದಿಲ್ರಿ ಕಾಕ.
ಕಡಿದ್ ನಿಂದ ಮಾಡ್ತಾರ.
ಹಾ, ಮತ್ ನಾನು ಬಾಣಿದ್ದಾನ ಮತ್ತೆ ನಿಂಗಾನ ಮಾಡ್ಕೋತ ಕುಡ್ರದಾಗಬಾರ್ದು. ಬ್ಯಾಡ ಮನಿ ಹನುಮಂತ, ಇನ್ನೇನ ಬೇಡ ಬೇಡ ಅನ್ಬಾರ್ದು. ಅದಕ್ಕೆ ವಿಚಾರ ತಾತ್ಪರ್ಯಗಳು ಹಿಂಗದಾವು.
ಹೌದು.
ಅದಕ್ಕೆ ನೀ ಕೇಳಿದಕ್ಕಂತ ಪ್ರಶ್ನೆಗಳಿಗೆ ಉತ್ತರ ನಾವು ಕೇಳಿದಟ್ಟು ಕೊಟ್ಟಿವಿ.
ಹೆಂಗದ?
ಹಾ, ಅದಕ್ಕಾಗಿ ಇವತ್ತು ನಾ ಕೇಳಿದ ಪ್ರಶ್ನೆಗೆ ಏನು ಉತ್ತರ ಕೊಡ್ತಾರ ನೋಡಾಕ್ ಬಂದೈತಿ.
ಕೊಟ್ಟು. ಹೌದು.
ಅದಕ್ಕೆ ಯಥಾ ಪ್ರಕಾರ ಇನ್ನೊಂದು ಸಣ್ಣದ ಖ್ಯಾಲಿ ಹಾಡ್ರಿ.
ಬರ್ತೈತಿಲ್ಲ. ಒಂದ್ ಹಾಡಿ.
ಸಹಜ.